ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶೇಜ್, ನೀವು ನೋಡ್ತಾ ಇದ್ದೀರಾ J B M T V. ಈಗ ಹಬ್ಬಗಳ ಸರಮಾಲೆ, ಎಲ್ಲಿ ನೋಡಿದರಲ್ಲಿ ಹಬ್ಬದ ಒಂದು ವಾತಾವರಣ. ಈ ಹಬ್ಬ ಯಾವುದು? ಇದು ಗಾಳಿಪಟದ ಹಬ್ಬ. ಯಾಕಂದರೆ ಎಲ್ಲರ ಮನೆಗಳ ಮೇಲೆ ಮಕ್ಕಳು ಗಾಳಿಪಟವನ್ನು ಹಾರಿಸುವುದು ಸರ್ವೇ ಸಾಮಾನ್ಯ. ಆದರೂ ಕೂಡ ಅನೇಕ ಅನಾಹುತಗಳು ಕೂಡ ಸಂಭವಿಸಿವೆ. ಆದ್ದರಿಂದ ಪಾಲಕರು ಎಚ್ಚರಿಕೆಯಿಂದ ಮಕ್ಕಳಿಗೆ ಆಟವಾಡುವಾಗ ಮುಂದೆ ನಿಂತು ಆ ಗಾಳಿಪಟವನ್ನು ಹಾರಿಸುವ ಸಂಭ್ರಮದೊಂದಿಗೆ ಅವರಿಗೆ ಒಂದು ವ್ಯವಸ್ಥಿತವಾದಂತಹ ನೋಡಿಕೊಳ್ಳಬೇಕಾದಂಥ ಪಾಲಕರ ಒಂದು ಕರ್ತವ್ಯ ಕೂಡ ಹೌದು. ಆದರೆ ಇಲ್ಲಿ ಮುಂದುವರೆದು ಸತ್ಕಾರ್ಯ ಫೌಂಡೇಶನ್ ಇವರು ಈ ಎಲ್ಲ ಮನೆಗಳಲ್ಲಿ ಮನೆ ಮಾಳಿಗೆಯ ಮೇಲೆ ಹಾರಿಸುವುದು ಬೇಡ, ಇದು ಒಂದು ಹಬ್ಬದ ರೂಪದಲ್ಲಿ ವಾತಾವರಣದಲ್ಲಿ ಇದು ಆಚರಿಸೋಣ ಅಂಥೇಳಿ ಒಂದು ಹಬ್ಬದ ಒಂದು ಸನ್ನಿವೇಶ ಸೃಷ್ಟಿಯಾಗುವ ಹಾಗೆ ಈ ಸತ್ಕಾರ್ಯ ಫೌಂಡೇಶನ್ ಇವರು ಈ ಹಬ್ಬವನ್ನು ಆಯೋಜಿಸಿದ್ದಾರೆ. ಈ ಹಬ್ಬದಲ್ಲಿ ವಿಶೇಷವಾಗಿ ಅನೇಕ ಯುವಕರು, ಮಕ್ಕಳು, ವೃದ್ಧರು ತಂಡೋಪತಂಡವಾಗಿ ಆಗಮಿಸಿ ಇದು ಶಿವಮೂರ್ತೇಶ್ವರ ಹೋಗುವ ದಾರಿಯಲ್ಲಿ, ಅಂತಂದರೆ ಈಗ ನೀವು ಮುಳ್ಳೂರು ಘಟ್ಟಕ್ಕೆ ಹೋಗುವಂಥ ದಾರಿಯಲ್ಲಿ ಸಾಕ್ಷಿಟ್ಟಿಯವರ ಒಂದು ಹೊಲದಲ್ಲಿ, ಸಾಕ್ಷಿಟ್ಟಿಯವರು ಇರ್ಬೋದು, ಅದೇನು ನಿಖರವಾಗಿ ನಾನು ಸಾಕ್ಷಿಟ್ಟಿ ಅಂತ ಹೇಳ್ತಾ ಇಲ್ಲ, ಆದರೆ ಅಲ್ಲಿ ಒಂದು ಬಯಲು ಪ್ರದೇಶ, ಆ ಬಯಲು ಪ್ರದೇಶದಲ್ಲಿ ಈ ಕಾರ್ಯವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ವಿಜೃಂಭಣೆಯ ಕಾರ್ಯ, ಪಟ, ಅನೇಕ ರೀತಿಯ ಪಟಗಳು, ಈ ಹಬ್ಬ ಯಾವ ರೀತಿಯಾಗಿ ಆಚರಿಸಿದ್ದಾರೆ ಅನ್ನುವುದನ್ನು ವೀಕ್ಷಿಸಿ.
ಇವತ್ತಿನ ದಿವಸ ಸತ್ಕಾರ ಫೌಂಡೇಶನ್ ವತಿಯಿಂದ ಗಾಳಿಪಸ ಗಾಳಿಪಟ ಉತ್ಸವ ಹಾಗೂ ವಿಶ್ವ ಯೋಗ ದಿನಾಚರಣೆ ಹಾಗೂ ಕಾರ ಹುಣ್ಣಿಮೆ ನಿಮಿತ್ತವಾಗಿ ಇವತ್ತಿನ ದಿವಸ ಗಾಳಿಪಟ ಉತ್ಸವವನ್ನು ರಾಮದುರ್ಗ ನಗರದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಸತ್ಕಾರ ಫೌಂಡೇಶನ್ಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ವಿಶೇಷವಾಗಿ ನಮ್ಮ ಹಳ್ಳಿಗಳಲ್ಲಿ ಮತ್ತು ಶಹರದಲ್ಲಿ ಮೊದಲು ಆಡ್ತಿರ್ತಕ್ಕಂಥ ಆಟಗಳು ನಶಿಸಿ ಹೋಗ್ತಾ ಇರೋದ್ರಿಂದ ಇಂಥ ಕಾರ್ಯದಲ್ಲಿ ಯುವಕರು ಪಾಲ್ಗೊಂಡಿರ್ತಕ್ಕಂಥ ನೋಡಿದಾಗ ಭಾಳ ಹೆಮ್ಮೆ ಅನಿಸುತ್ತೆ, ಭಾಳ ಸಂತೋಷ ಅನಿಸ್ತದೆ. ವೈಯಕ್ತಿಕವಾಗಿ ನಾನು ಇವತ್ತಿನ ದಿವಸ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೊದಲೊಂದು ಕಾಲದಲ್ಲಿ ಗೋರಿ ಆಟ, ಲಗೋರಿ ಆಟ, ಮುಂದೆ ಕುಂಟಾಬಿಲಿ ಆಟ, ಜೊತೆಗೆ ಇವತ್ತಿಲ್ಲ ಬೇರೆ ಬೇರೆ ಕಾರ್ಯಕ್ರಮ ಹಾಕೊಳ್ಳೋದ್ರಿಂದ ಬೇರೆ ಬೇರೆ ಆಟವನ್ನು ಆಡ್ತಾ ಇದ್ದೀವಿ. ಈಗ ಎಲ್ಲವನ್ನು ಆಟವನ್ನು ಬಿಟ್ಟು ಕೇಸಿಂದ ಮನೆ ಮುಂದೆ ಟಿ ವಿ ನೋಡ್ಕೊಂತ ಕುಂಡಿರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದರಿಂದ ಹೊರಗೆ ಬರಬೇಕು. ಜೊತೆಗೆ ಗಾಳಿಪಟ ಉತ್ಸವ ಅಲ್ಲದೆ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಸಹಿತ ಪಾಲ್ಗೊಳ್ಳಬೇಕು. ಚಿನ್ಪಾಣಿ ಆಟ ಆಗಿರ್ಬೋದು, ಬೇರೆ ಬೇರೆ ಆಟದ ಮುಖಾಂತರವಾಗಿ ಅದನ್ನು ಒಂದು ಮನೋರಂಜನೆ ಕಾರ್ಯಕ್ರಮ ಜೊತೆಗೆ ನಮ್ಮ ಆರೋಗ್ಯ ಸದೃಢಗೊಳಿಸುವಂಥ ಒಂದು ಕಾರ್ಯಕ್ರಮ ಇರೋದ್ರಿಂದ ಅದಕ್ಕೆ ದಯವಿಟ್ಟು ಅಂತ ಸತ್ಕಾರದಲ್ಲಿ ಪಾಲ್ಗೊಳ್ಳಬೇಕು ಅನ್ನುವಂಥ ಎಲ್ಲ ಯುವಕರಿಗೆ ಕರೆ ಕೊಡ್ತಾ ಇದ್ದೀವಿ. ಜೊತೆಗೆ ಸತ್ಕಾರ ಫೌಂಡೇಶನ್ ಈ ಕಾರ್ಯಕ್ರಮ ಹಮ್ಮಿಕೊಂಡದಕ್ಕಾಗಿ ಮೊದಲು ಎಲ್ಲ ಯುವಕರಿಗೂ ಮತ್ತು ಸತ್ಕಾರ ಫೌಂಡೇಶನ್ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದ.
ನಮಸ್ತೆ, ಸಂಗಮೇಶ್ ಉದುಪುಡಿ ಅಂತ ಸತ್ಕಾರ್ಯ ಫೌಂಡೇಶನ್ ಅಧ್ಯಕ್ಷ. ಪ್ರಸ್ತುತ ನಾವೀಗ ಬೃಹತ್ ಗಾಳಿಪಟ ಉತ್ಸವ ಬೃಹತ್ ಗಾಳಿಪಟ ಉತ್ಸವ ಅಂತ ಹೇಳಿ ರಾಮದುರ್ಗ ಮಹಾನಗರದಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಬಹುತೇಕ ನಮಗೆ ನಿಮಗೆಲ್ಲ ತಿಳಿದಿರೋ ಹಾಗೆ ಭಾರತೀಯ ಪರಂಪರೆಯಲ್ಲಿ ಆಟಗಳಿಗೆ ಒಂದು ದೊಡ್ಡ ವಿಶೇಷತೆ ಇದೆ.
ಈ ಆಟಗಳ ಪೈಕಿ ಗಾಳಿಪಟ ಉತ್ಸವವೂ ಸಹ ಒಂದು. ನಮಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಬಾಲ್ಯದಲ್ಲಿ ನಾವೆಲ್ಲ ಈ ಸೈಕಲ್ ಟೈರ್ ಆಗಿರ್ಬೋದು, ಬೈಕ್ನ ಟೈರ್ ಆಗಿರ್ಬೋದು, ಈ ಥರದ್ದನ್ನು ತಗೊಂಡು ಓಡಾಡಿಸೋ ಸಂದರ್ಭದಲ್ಲಿ ನಮಗೆ ಗೊತ್ತು ಅರಿವಿರಲಿಲ್ಲ ನಾವು ಎಷ್ಟು ಕಿಲೋಮೀಟರ್ ಹೋಗಿದ್ದೀವಿ ಅಂತ. ಆ ಥರದ ಸಾಕಷ್ಟು ಆಟಗಳು ನಮ್ಮನ್ನು ಸದೃಢ ಮಾಡ್ತಿದ್ವು. ಅದೇ ರೀತಿಯಾಗಿ ಗಾಳಿಪಟ ಉತ್ಸವವು ಅದರಲ್ಲಿ ಒಂದಾಗಿದೆ. ಈ ಗಾಳಿಪಟ ಉತ್ಸವದ ಜ ಉತ್ಸವದಲ್ಲಿ ನಮ್ಮ ನೆರೆಹೊರೆಯವರು, ಸ್ನೇಹಿತರು ಎಲ್ಲರೂ ಒಂದು ಬೆರೆತು ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಚೆನ್ನಾಗಿ ನಾವಿಲ್ಲಿ ಆಯೋಜನೆಯನ್ನು ಮಾಡಿದ್ದೀವಿ. ಅದರ ಜೊತೆಗೇನೆ ಇನ್ನೊಂದು ವಿಶೇಷ ಏನು ಅಂತಂದರೆ, ನಾವು ಇವತ್ತಿನ ದಿವಸ ಇಲ್ಲಿ ಹಾರಿಸ್ತಿರ್ತಕ್ಕಂಥ ಪ್ರತಿ ಗಾಳಿಪಟದ ಮೇಲೂ ರಾಷ್ಟ್ರಪುರುಷರಾಗಿರ್ಬೋದು, ಕ್ರಾಂತಿಕಾರಿಗಳಾಗಿರ್ಬೋದು, ಹಾಗೆ ಸಾಧು ಸಂತರ ಒಂದು ಭಾವಚಿತ್ರವನ್ನು ಬಿಡಿಸಿ ಅವರಿಂದ ಪ್ರೇರಣೆ ತಗೊಳ್ಳುವಂಥ ಕೆಲಸವನ್ನು ನಾವು ಇವತ್ತಿನ ದಿವಸ ಮಾಡ್ತಾ ಇದ್ದೀವಿ. ರಾಮದುರ್ಗ ಮಹಾನಗರದ ಎಲ್ಲರಲ್ಲಿ ನಾವು ಬೇಡಿಕೊಳ್ಳೋದೇನು ಅಂತಂದರೆ, ಮುಂಬರುವ ದಿನಗಳಲ್ಲಿ ಈ ಥರದ ಸಾಕಷ್ಟು ಕಾರ್ಯಕ್ರಮಗಳನ್ನು ನಾವು ಸತ್ಕಾರ್ಯ ಫೌಂಡೇಶನ್ ಮುಖಾಂತರ ಹಮ್ಮಿಕೊಳ್ಳೋರಿದ್ದೀವಿ. ತಾವು ತನುಮನಧನದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಪಾಲ್ಗೊಂಡು ನಮ್ಮ ಜೊತೆ ಇರ್ತೀರಾ ಅಂತ ಭಾವಿಸ್ತಾ ನಾನು ನಿಮಗೆ ವಂದನೆಗಳನ್ನು ಸಲ್ಲಿಸ್ತೇನೆ. ಜೈ ಹಿಂದ್, ವಂದೇ ಮಾತರಂ.
ಕಾರ್ಯ ಫೌಂಡೇಶನ್ ಇವರಿಂದ ಈ ಒಂದು ಗಾಳಿಪಟ ಉತ್ಸವ ಅಂಥೇಳಿ ಬೇರೆ ಬೇರೆ ನಗರದಲ್ಲಿ ದೊಡ್ಡ ಪ್ರಮಾಣ ಹತ್ತು ಸಾವಿರ ಗಟ್ಟಲೆ ಜನ ಸೇರ್ತಾರೆ. ಆದರೂ ಕಳೆದ ಎರಡು ಮೂರು ವರ್ಷದಿಂದ ಈ ಒಂದು ಉತ್ಸವವನ್ನು ಈ ಸತ್ಕಾರ್ಯ ಫೌಂಡೇಶನ್ದವರು ಹಮ್ಮಿಕೊಂಡಾರ. ಇದೊಂದು ಶ್ಲಾಘನೀಯ. ಅದರ ಜೊತೆ ಜೊತೆಗೆ ಇವತ್ತು ನಾವು ನೋಡ್ಬೇಕಂದ್ರೆ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಈ ಸಂದರ್ಭದಲ್ಲಿ ಭಾಗವಹಿಸ್ಯಾರ. ಅವರಿಗೂ ಕೂಡ ಭಾರತೀಯ ಈ ಆಟಗಳಲ್ಲಿ ಈ ಗಾಳಿಪಟನೂ ಇರ್ತದ ಅನ್ನುವಂಥದ್ರ ಕಲ್ಪನೆನೂ ಅವ್ರಿಗೆ ಬರ್ತದ. ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲಿ. ಅದರ ಜೊತೆ ಜೊತೆಗೆ ಇವತ್ತು ವಿಶ್ವ ಯೋಗ ದಿನಾಚರಣೆ, ಗಾಳಿಪಟ ಉತ್ಸವ ಹಾಗೂ ಕಾರ ಹುಣ್ಣಿಮೆ ಮತ್ತು ವಟ ಸಾವಿತ್ರಿ, ಹೀಗೆ ಇವತ್ತಿನ ದಿವಸ ನಾಲ್ಕು ವಿಶೇಷ ದಿನಗಳನ್ನು ಸೇರಿಸಿ ಇವತ್ತು ಬಹಳ ದೊಡ್ಡ ಒಂದು ಹಬ್ಬವನ್ನು ನಾವೆಲ್ಲ ಆಚರಿಸ್ತಾ ಇದ್ದೀವಿ. ಇದರಲ್ಲಿ ಎಲ್ಲರೂ ಚಿಕ್ಕವರು, ದೊಡ್ಡವರು, ಮಹಿಳೆಯರು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಾಗವಹಿಸ್ಯಾರ. ಅದನ್ನೆಲ್ಲ ನೋಡಿ ನಮಗೆ ಸಂತೋಷ ಆಗಿದೆ. ಮುಂದಿನ ದಿನಗಳಲ್ಲಿ ಈ ರೀತಿಯ ಭಾರತೀಯ ಆಟಗಳಿಗೆ ಇನ್ನೂ ಹೆಚ್ಚು ಪ್ರೋತ್ಸಾಹ ಸಿಗಲಿ. ಮತ್ತು ಈ ಗಾಳಿಪಟದ ವಿಶೇಷತೆ ಅಂದ್ರೆ ಆ ಒಂದು ಸೂತ್ರದೊಡನೆ ಈ ಗಾಳಿಪಟವನ್ನು ಆ ಜೋಡಿಸಿರ್ತಾರೆ. ಅದಕ್ಕೆ ಬಾಲಂಗೋಶಿ ಒಮ್ಮ ನಮ್ಮ ಜೀವನವನ್ನು ಕೂಡ ನಾವು ಒಂದು ಒಳ್ಳೆಯ ಸೂತ್ರದ ಜೋಡಣೆ ಜೋಡಿಸಿದಾಗ ನಾವು ಆಕಾಶದೆತ್ತರವು ಹಾರಬಹುದು ಅನ್ನುವಂಥ ಒಂದು ಸಂದೇಶವನ್ನು ಹೇಳ್ತಾ ನನಗೆ ಅವಕಾಶಕ್ಕಾಗಿ ಧನ್ಯವಾದಗಳು.
ಸರ್, ನಿಮ್ಮ ಹೆಸರು ರೀ?
ನಾನು ವಿಜಯ್ ಜೋಶಿ ಅಂತೇಳಿ ವಿಶ್ವ ಹಿಂದೂ ಪರಿಷತ್ತದ್ದು ವಿಭಾಗ ಸತ್ಸಂಗ ಪ್ರಮುಖ ಜವಾಬ್ದಾರಿ.
ಇವತ್ತು ಏನು ಸತ್ಕಾರ ಫೌಂಡೇಶನ್ ಅವರು ಒಂದು ವಿಶಿಷ್ಟಪೂರ್ಣವಾದಂತಹ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ಅದು ಗಾಳಿಪಟ ಉತ್ಸವ ಅಂತ ಹೇಳಿ. ನಿಜಕ್ಕೂ ಇಲ್ಲಿ ಬಂದು ನೋಡಿದ್ರೆ ಆ ಉತ್ಸವಕ್ಕೆ ಮೆರುಗು ನೀಡ್ತಕ್ಕಂತಹ ಪಟಗಳನ್ನ ನಾವಿಲ್ಲಿ ಕಾಣಬಹುದು. ಕೇವಲ ಗಾಳಿಪಟ ಅಂತಕ್ಕಂಥದ್ದು ಕಾರ ಹುಣ್ಣಿಮೆಗೆ ಹಾರಿಸುವಂತ ಒಂದು ಆಚರಣೆ ನಡೆದುಕೊಂಡು ಬಂದಿದೆ. ಆ ಆಚರಣೆಗೆ ಒಂದು ಅರ್ಥವನ್ನ ಕೊಡ್ತಕ್ಕಂಥ ಕಾರ್ಯಕ್ರಮ ಇವತ್ತು ನೆರವೇರಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಆ ಎಲ್ಲ ಪಟಗಳಲ್ಲೂ ಕೂಡ ರಾಷ್ಟ್ರೀಯ ಸ್ವಾತಂತ್ರ್ಯ ಹೋರಾಟಗಾರರಾಗಿರ್ಬೋದು, ಹೀಗೆ ನಾನಾ ಮಹಾಪುರುಷರ ಒಂದು ಭಾವಚಿತ್ರವನ್ನ ಈ ಪಟದಲ್ಲಿ ತೆಗೆದು ಹಾರಿಸ್ತಾ ಇರ್ತಕ್ಕಂಥದ್ದು ನಿಜವಾಗಲೂ ಕೂಡ ಆ ಮಹಾಪುರುಷರು ಒಂದು ಅವರಿಗೆ ಗೌರವವನ್ನ ಸಮರ್ಪಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ನಿಜವಾಗ್ಲೂ ಅರ್ಥಪೂರ್ಣ ಕಾರ್ಯಕ್ರಮ ಅಂತ ಹೇಳ್ಬೋದು. ಇವತ್ತು ಸಾಕಷ್ಟು ಸಾರ್ವಜನಿಕರು ಬಂದು
ಸರ್, ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಕಾರ್ ಹುಣ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಲಾಸ್ಟ್ ವರ್ಷ ಇದೇ ಥರ ಮಾಡಿದ್ರೆ, ಬಟ್ ಇಲ್ಲಿ ಮಾಡಿದ್ದಿಲ್ಲ, ಆ ಏರಿಯಾ ಒಳಗೆ ಮಾಡಿದ್ರೆ. ಸೊ ಈ ಸೆಕೆಂಡ್ ಟೈಮ್ ಇದು, ಈ ವರ್ಷದ ಇದು ಸೆಕೆಂಡ್ ಟೈಮ್ ಮಾಡೋದು. ಸೊ ಈ ಕಾರ್ ಹುಣ್ಣಿಮೆ ಇದ್ಲ ನಮಗೆ ಬಹಳ ಖುಷಿ ತಂದು ಕೊಟ್ಟೈತಿ. ಈ ಥರ ಮಾಡೋದ್ರಿಂದ ನಾವು ಇನ್ನೊಬ್ಬರಿಗೆ ಆಗಲಿ ಇನ್ನೊಂದು ತಾಲೂಕಿಗೆ ಆಗಲಿ ಮಾದರಿ ಆಗ್ತೀವಿ. ಈ ಥರ ಮಾಡ್ಬೇಕಂತ ಎಲ್ಲರೂ ಕೂಡಿ ಮಾಡೋದ್ರಿಂದ ಎಲ್ಲ ಖುಷಿ ಆಗುತ್ತೆ. ಸೊ ಊರೊಳಗೆ ಇದನ್ನ ಆಚರಿಸೋದ್ರಿಂದ ಭಾಳ ಕರೆಂಟಿನ ಸಮಸ್ಯೆ ಆಗ್ಬೋದು. ಮೊನ್ನೆ ಒಂದು ರೀಸೆಂಟ್ಲಿ ಒಂದು ಒಂದು ಹುಡುಗ ಬಿಲ್ಡಿಂಗ್ ಮೇಲಿಂದ ಬಿದ್ದು ಸತ್ತೋದ. ಸೊ ಇಂಥವೆಲ್ಲ ಆಗ್ಬಾರ್ದಂತ ಇಂಥ ಒಂದು ಏರಿಯಾ ಒಳಗೆ ಬಂದು ಹಾರಿಸೋದ್ರಿಂದ ಇಲ್ಲ ಭಾಳ ಎಲ್ಲರಿಗೂ ಸೇಫ್ ಅಂತ ಅನ್ಕೋಬೋದು.
Thank you. ನಿಮ್ಮ ಅನಿಸಿಕೆ ಏನ್ ಮೇಡಮ್?
ಇದು ಕಾರುಣ್ಯ ಒಂದು ದೊಡ್ಡ ಹುಣ್ಣಿಮೆ ರೀ ಇದು ಹೆಣ್ಮಕ್ಳದ ಒಂಥರ ಖುಷಿ ಹಬ್ಬ ಗಾಳಿಪಟ ಹಾರ್ಸೋದು ಎಲ್ಲರೂ ಗಂಡು ಮಕ್ಕಳಿಗೆ ದೊಡ್ಡ ಹಬ್ಬ ರೀ ಇದು. ಭಾಳ ಖುಷಿ ಎಲ್ಲ ಥರ ಒಂಥರ ಖುಷಿ ಹಬ್ಬ ಐತಿ ನೋಡ್ರಿ ಇದು.
ಇದು ಕೇವಲ ಗಂಡು ಮಕ್ಕಳಿಗೆ ಅಷ್ಟೇ ಅಲ್ರಿ, ಇದು ಪ್ರತಿಯೊಬ್ಬರು,
ಎಲ್ಲ ಹೆಣ್ಮಕ್ಳು ಎಲ್ಲ ಎಲ್ಲ ಥರ
ಯಾಕಂದ್ರೆ ಹೆಣ್ಮಕ್ಳು ಸಹಿತ ಹರಸ್ತಾರೆ ಇದು ಪಟ.
ಹಾರಸ್ತಾರೆ ಹಾರಿಸ್ತಾರೆ ಎಲ್ಲರೂ ಹಾರಸ್ತಾರೆ. ಕಾರ ಹುಣ್ಣಿಮೆ ಕಾರ ಹುಣ್ಣಿಮೆ ಅಂದ್ರೆ ದೊಡ್ಡ ಹಬ್ಬನ ರೀ ಇದು. ಗಾಳಿಪಟ ಹಾರ್ಸೋದು ಅಂತ ಒಂಥರ ಖುಷಿ ಹಬ್ಬ ಎಲ್ಲರಿಗೂ.
ಆದ್ರೆ ಈ ಉತ್ಸವ ಇಲ್ಲಿ ಆಚರಣೆ ಮಾಡಿದ್ದಕ್ಕೆ ಏನು ಅನಿಸ್ತೈತೆ ಹೇಳ್ರಿ?
ಭಾಳ ಖುಷಿ ಆಗೈತೆ. ನಾನು ಇಲ್ಲಿ ಭಾಳ ದಿನ ತವ್ರ ಮನೆಗೆ ಫಸ್ಟ್ ಟೈಮ್ ಬಂದೀನಿ, ಭಾಳ ದಿನ ಆಗೈತಿ. ಒಂಥರ ಖುಷಿ ಅನ್ಸಾತೈತೆ ನಂಗೆ, ಭಾಳ ಖುಷಿ. ಎಲ್ಲ ಥರ ಪಟ ಹಾರ್ಸೋದು ಖುಷಿ ಅನ್ಸತೈತೆ ರೀ ನಂಗೆ.
ತವ್ರ ಮನ್ಯಾಗ ಅಷ್ಟೇ ಇದು ಖುಷಿ ಅನಿಸುತ್ತೆ, ಅಲ್ಲಿ ಹೋದಾಗ ಅಲ್ಲಿಯೂ ಏನೈತಿ ನೀವು ಖುಷಿ ಪಡ್ತೀರೋ ಅನ್ನುವಂಥದ್ದು.
ಹಂಗೇನಿಲ್ಲ, ಅಲ್ಲೇ ನಮ್ಮ ಕಡೆ ಸ್ವಲ್ಪ ಕಡಿಮೆ ರೀ ಹಬ್ಬ ಈ ರೀತಿ ಮಾಡೋದು. ಇಲ್ಲಿ ಜಾಸ್ತಿ ರೀ ಹಬ್ಬ ಮಾಡೋದು. ನಮ್ಮ ಕಡೆ ಸ್ವಲ್ಪ ಕಡಿಮೆ ರೀ ಕಾರ ಹುಣ್ಣಿಮೆ ಮಾಡೋದು, ಇಲ್ಲಿ ಜಾಸ್ತಿ ರೀ.
ವೀಕ್ಷಕರೆಲ್ಲರೂ ಏನೈತಿ ತಮ್ಮ ತಮ್ಮ ತವ್ರ ಮನೆಗೆ ಬಂದು ಏನೈತಿ ಇಲ್ಲಿ ಪ ಗಾಳಿಪಟವನ್ನು ನೋಡ್ಬೇಕಂತೇಳಿ ನೀವು ಶುಭ ಸಂದೇಶ ಕೊಡ್ತೀರ ಅಂದಂಗೆ ಆಯ್ತು.
ಹಾಂ ಹಾಂ ಆಯ್ತು, ಹೌದು, ಅದು ಮಾತ್ರ ಖರೆ. ಈ ರೀತಿ ಬಂದೆಲ್ಲ ನೋಡ್ಬೋದಂತ ಭಾಳ ಖುಷಿ ರೀ ನಮಗೆ.
ಯಾಕ
ನಮ್ಮ ಸೈಡ್ ಕಡಿಮೆ ರೀ ಗಾಳಿಪಟ ಹಾರ್ಸೋದು. ಇಲ್ಲಿ ನನಗೆ ಭಾಳ ಖುಷಿ ಆಗೈತಿ. ಇಲ್ಲಿ ತವ್ರ ಮನೆಗೆ ಬಂದಿದಂತ ಗಾಳಿಪಟ ಹಾರ್ಸ್ ನನಗೂ ಆಡುವಂಥ ಖುಷಿ ಅಂತ ಸಿಕ್ತ್ರಿ. ಇದೊಂದು ಅನುಭವ ರೀ ಇದು ನಮಗೆಲ್ಲ.
ಓಕೆ, ತುಂಬ ತುಂಬ ಧನ್ಯವಾದಗಳು.
Thank you madam.
Thanks.
ಗಾಳಿಪಟ ಹಾರಿಸೋದ್ರಿಂದ ಭಾಳ ಸಂತೋಷ ಆಕ ಆಗಾಕತ್ತೈತಿ. ಯಾಕಂತಂದ್ರೆ ಇದು ಪ್ರಥಮ ಬಾರಿಗೆ ರಾಮದುರ್ಗದೊಳಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅದು ಎಲ್ಲ ರಾಮದುರ್ಗ ಜನಕ್ಕೆ ಮತ್ತು ಎಲ್ಲ ಯುವಕರಿಗೆ ಭಾಳ ಸಂತೋಷದ ವಿಷಯ. ಎಲ್ಲರೂ ಬಂದು ರಾಮದುರ್ಗ ನಗರದೊಳಗೆ ಎಲ್ಲ ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮದಾಗ ಪಾಲ್ಗೊಂಡು ಅಗದಿ ಹುಮ್ಮಸ್ಸಿನಿಂದ ಇವತ್ತು ಪಟ ಹಾರಿಸುವಂಥ ಕೆಲಸ ಮಾಡತ್ತಾರ. ಅದಕ್ಕೆ ಭಾಳ ಸಂತೋಷ ಅನ್ಸಾಕತ್ತೈತಿ.